ಅಲ್ಲೇ ಇಲ್ಲಿ ಬಿಡಿ, ಅಲ್ಲೇ ಇಲ್ಲ. ಕೊಟ್ಲಾ? ಕೇಕ್ ಕೊಟ್ಬಿಡು ಎಲ್ರಿಗೂ. ಒಂದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಏನು ನನ್ನ ಒಂದು ಜ್ಯೇಷ್ಠ ಪುತ್ರ, ಒಂದು ದೊಡ್ಡ ಮಗ ವಿರಾಟ್ ಸಾಯಿ ಅವರ ಹುಟ್ಟಿದಬ್ಬ ಇವತ್ತು. ಅದ್ರ ಪ್ರಯುಕ್ತ ಲಾಸ್ಟ್ ಅವನಿಗೆ ಕೇಳಿದೆ, ಅವನಿಗೆ ಯಾವ ರೀತಿ ಮಾಡಬೇಕು ಅಂತ ಕೇಳಿದಾಗ ಅವನು ತುಂಬ ಇಷ್ಟಪಟ್ಟ. ಅವನು ಲಾಸ್ಟು ಒಂದು ಬುಕ್ಸ್ನ ಬರೆದಿದ್ದ. ಆ ಬುಕ್ಸ್ ಇಂಟರ್ನ್ಯಾಷನಲ್ ಲೆವೆಲ್ ಇಟ್ಟಾಯ್ತು ಅವನಿಗೆ. ತದನಂತರ ಘನ ಭಾರತ ಸರ್ಕಾರದವರು ಕಳೆದ 21ನೇ ತಾರೀಕು, ಲಾಸ್ಟ್ ಮಂತ್, ಕಳೆದ ಮಂತ್ 21ನೇ ತಾರೀಕು ಸಿಂಗಪುರ್ ಕಳಿಸಿ ಅಲ್ಲಿ ಕೂಡ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಅಲ್ಲಿ ಕೂಡ ವಿನ್ ಆಗಿ ಬಂದ. ಸೊ ವಿನ್ ಆಗಿರ್ತಕ್ಕಂಥ ಪ್ರೈಸ್ ಅಲ್ಲಿ ನಾನು ಯಾರಿಗಾದ್ರೂ ಮಾಡ್ಬೇಕಂತ ಅವನೇ ಕೇಳಿದಾಗ, ನಾನು ಸುಮಾರು ಸಾರಿ ಕೂಡ ನಾನು ಇದ್ರ ಬಗ್ಗೆ ಗಮನಿಸ್ತಾ ಇದ್ದೆ. ನಾನು ನಮ್ಮನೆ ಹಿಂದೆನೇ ಇದು, ನಮ್ಮನೆ ಮುಂದೆನೇ ಇದು ಒಂದು ಅನಾಥಾಶ್ರಮ ಮತ್ತು ಬುದ್ಧಿಮಾಂದ್ಯ ಮಕ್ಕಳಿಗೆ ಒಂದು ಅವ್ರ ಜೊತೆ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡು ಅವ್ರ ತಾಯಿ ಆಸೆ ಆಗಿತ್ತು. ಅದೇ ರೀತಿಯಾಗಿ ಇವತ್ತು ಬಂದು ಮಕ್ಕಳ ಜೊತೆ ಊಟ ಮಾಡಿ, ಒಂದು ಕೇಕ್ ಕತ್ತರಿಸಿ, ಮಕ್ಕಳು ಬೇಕಾದ ಸಮವಸ್ತ್ರವನ್ನು ಕೊಟ್ಟು ಇವತ್ತು ಅವನ ಒಂದು ಹುಟ್ಟುಹಬ್ಬ ಅರ್ಥಗರ್ಭಿತವಾಗಿ ಒಂದು ಆಚರಣೆ ಮಾಡ್ತಕ್ಕೆ ಅವರು ನನ್ನ ಶ್ರೀಮತಿ ಆಗಿರ್ತಕ್ಕಂಥ ಪದ್ಮ ಅವರು ಇದಕ್ಕೆ ಆಸೆ ಪಟ್ಟರು. ಆ ತಕ್ಕಂಗೆ ಬಂದು ನನ್ನ ಮಗನು ಮತ್ತು ನನ್ನ ಚಿಕ್ಕ ಮಗನ ಹೆಂಡತಿ ಬಂದು ಅವ್ರ ಜೊತೆ ಊಟ ಮಾಡಿ ಆ ಮಕ್ಕಳಿಗೆ ಒಂದು ಸಮವಸ್ತ್ರ ಮತ್ತು ಈ ಇದಕ್ಕೆ ಏನ್ ಬೇಕು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ. ಇವರು ಒಂದು ಕೇಳಿದ್ದಾರೆ. ಏನ್ ಕೇಳಿದ್ದಾರೆ? 15 ಗುಂಟೆ ಜಾಗ ಬೇಕು ಅಂತ ಕೇಳಿದ್ದಾರೆ. ಖಂಡಿತವಾಗ್ಲೂ ಈ ಕೂಡಲೇ ಒಂದು 3 ತಿಂಗಳ ಒಳಗಡೆ ನಿಮಗೆ ಜಾಗವನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ. ನನ್ಗೆ ತುಂಬಾ ಆಸೆ ಇತ್ತಿದು. ನೀವು ಲಾಸ್ಟ್ ಟೈಮ್ ನಾನು ಕೇಳಿದ್ರಿ 3 ವರ್ಷದಿಂದ, ಅದು ಸರಿ ಹೋಗ್ಲಿಲ್ಲ. ಈಗ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಸಾಕಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಸಾಕಷ್ಟು ಜನ ಮಕ್ಕಳು ಎಲ್ಲೋ ಸಿಕ್ಕಿರ್ತಕ್ಕಂಥ ಮಕ್ಕಳು ಕರ್ಕೊಂಡ್ಬಂದು ಒಂದು ಆಶ್ರಯ ಕೊಟ್ಟು ತಂದೆ ತಾಯಿ ತರ ಬೆಳೆಸ್ತಾ ಇದ್ರಿ. ಅದು ನಂದು ಒಂದು ಕರ್ತವ್ಯ ಇದೆ, ಒಬ್ಬ ಶಾಸಕ ನಂದು ಒಂದು ಕರ್ತವ್ಯ ಇದೆ. ಇಲ್ಲಿ ಬಂದ್ರೆ ಏನೋ ಒಂಥರ ಆಯ್ತು ನನಗೆ, ನೋಡಿ ಒಂಥರ ಆಯ್ತು. ನಮ್ಮ ಮಕ್ಕಳಿಗೆ ಪ್ರತಿಯೊಬ್ಬ ತಂದೆ ತಾಯಿ ನಮ್ಮ ಮಕ್ಕಳು ಹೇಗೆ ಅಂತಂದ್ರೆ, ನಾವು ಹಂಗ್ ಬೆಳಿಬೇಕು ಹಿಂಗ್ ಬೆಳಿಬೇಕು ಅಂತ ನಾವು ಕಲ್ಸ್ಕೊಡ್ತೀವಿ. ಬರ್ಡೇ ಬಗ್ಗೆ ಕಾರ್ ಗಿಫ್ಟ್ ಕೊಡೋದು, ಇಲ್ಲ ಬೈಕ್ ಗಿಫ್ಟ್ ಕೊಡೋದು, ಇನ್ನೊಂದು ಗಿಫ್ಟ್ ಕೊಡೋದು ಮಾಡ್ತೀವಿ. ನಾವು ನಮ್ಮದ್ರಲ್ಲಿ ಇರ್ತಕ್ಕಂಥ ಒಂದು ಎಮೋಷನಲ್ ಇನ್ನೊಬ್ಬರ ಜೊತೆ ಹಂಚ್ಕೊಬೇಕನ್ನೋದ್ರ ಮಕ್ಕಳು ಇವಾಗಿಂದ ಕಲ್ಸಿದ್ರೆ ಬಹುಶಃ ನಾಳೆ ದಿವಸ ಮಕ್ಕಳು ಕೂಡ ಕಲಿತಾರೆ ಅನ್ನೋ ಭಾವನೆಯಿಂದ ಇವತ್ತು ಇದು ಮಾಡಿದೀವಿ. ಅವನೆಲ್ಲೂ ಕೇಕ್ ಕಟ್ ಮಾಡಿಲ್ಲ, ಇಲ್ಲೇ ಬಂದು ಕೇಕ್ ಕಟ್ ಮಾಡಿಸಿ ಮಕ್ಕಳಿಗೆ ತಿನ್ಸೋ ಮುಖಾಂತರವಾಗಿ ಹುಟ್ಟಿದಬ್ಬ ಆಚರಣೆ ಮಾಡಿದೀವಿ. ಆ ಮಕ್ಕಳಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ, ಆ ಮಕ್ಕಳು ಬೆಳೆಸ್ತಕ್ಕಂಥ ನಿಮಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಖಂಡಿತವಾಗ್ಲೂ ಭಗವಂತ ಇದ್ದೇ ಇರ್ತಾನೆ, ಒಳ್ಳೇದು ಪರವಾಗಿ ಭಗವಂತ ಇದ್ದೇ ಇರ್ತಾನೆ ಅಂತ ನಂಬಿಕೆ ನನಗಿದೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಒಂದು ಮೂವಿದಲ್ಲಿ ಆಕ್ಟ್ ಮಾಡಿದ್ದಾನೆ, ಅದು ದೊಡ್ಡ ಮಟ್ಟದಲ್ಲಿ ಆಕ್ಟ್ ಮಾಡಿ ನ್ಯಾಷನಲ್ ಆಕ್ಟ್ ಮಾಡಿದ್ದಾನೆ. ಮೋಸ್ಟ್ ನೆಕ್ಸ್ಟ್ ಅಕ್ಟೋಬರ್ 5ನೇ ತಾರೀಕು ಒಂದು ರಿಲೀಸ್ ಆಗ್ತಾ ಇದೆ.
ಅವನಿಗೆ ಆ ಕಲೆ ತುಂಬಾ ಒಂದು ಕಲೆ ಇದೆ, ಒಂದು ಡ್ಯಾನ್ಸು ಮತ್ತೆ ನಟನೆ ಮಾಡೋ ಕಲೆ ಇದೆ. ಅದಕ್ಕೆ ಅಲ್ಲಿ ಊಟಿದಲ್ಲಿ ಕೂಡ ಅವರು ಕೂಡ ಅದನ್ನೇ ಪ್ರಿಪೇರ್ ಮಾಡ್ತಿದ್ದಾರೆ. ಆದಷ್ಟು ಒಳ್ಳೇದಾಗ್ಲಿ ನಾನು ಬಯಸೋದು. ಮಕ್ಕಳಿಗೆ ಯಾವ ಫೀಲ್ಡಲ್ಲಿ ಇಷ್ಟ ಆಗುತ್ತೋ ಆ ಫೀಲ್ಡಲ್ಲಿ ಮಕ್ಕಳನ್ನ ಬಿಟ್ಟರೆ ಮಾತ್ರ ಮಕ್ಕಳು ದಡ ಮುಟ್ತಾರೆ. ನಾವು ಫೋರ್ಸ್ಲಿ ಮಕ್ಕಳನ್ನ ನಾವು ಫೋರ್ಸ್ ಮಾಡಿದಾಗ ಖಂಡಿತವಾಗ್ಲೂ ಮಕ್ಕಳು ಅಡ್ದಾರಿಗೆ ಹೋಗ್ತಾರೆ. ಎಲ್ಲ ತಂದೆ ತಾಯಿಗೆ ನಾನು ಹೇಳೋದಂದ್ರೆ, ಮಕ್ಕಳು ಓದಿಲ್ವಾ ಹುಡುಕಿ, ಅವನಲ್ಲಿ ಏನೋ ಒಂದು ಚೈತನ್ಯ ಇರ್ತದೆ, ಅವನಲ್ಲಿ ಏನೋ ಇರ್ತದೆ, ಅದಕ್ಕೆ ನಾವು ಪ್ರೋತ್ಸಾಹ ಕೊಡೋಣ. ಇವತ್ತು ಓದಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಓದದೆ ಕೆಲವು ಇರ್ತಕ್ಕಂಥ ಮಕ್ಕಳು ಅವರಲ್ಲಿ ಏನೋ ಒಂದು ಕಲೆ ಇರ್ತದೆ, ಆ ಕಲೆಗೆ ಪ್ರೋತ್ಸಾಹ ಕೊಡಬೇಕಾಗುತ್ತೆ. ಸೊ ಅದರಿಂದ ನಾನು ಕೂಡ ಅವನಿಗೆ ನಟನೆ ಮತ್ತು ಡ್ಯಾನ್ಸ್ ಅಂದ್ರೆ ಇಷ್ಟ, ಅದಕ್ಕೆ ನಾವು ಪ್ರೋತ್ಸಾಹ ಮಾಡ್ತಾ ಇದ್ವಿ. ಖಂಡಿತವಾಗ್ಲೂ ಮುಂದುವರಿಲಿ. ಸೊ ಅದರಿಂದ ಅವನಿಗೆ ಸ್ವಲ್ಪ ಮೊದಲಿಂದ ನಾನು ಕಂಡು ಬಂದೆ, ನಾನು ಸ್ವಲ್ಪ ಅವನ ನಂತರ ಸ್ವಲ್ಪ ಎಮೋಷನಲ್ ಜಾಸ್ತಿ ಅವನು. ಯಾಕಂದ್ರೆ ಇವತ್ತು ದೀಪಾವಳಿಗೆ ನಮಗಿಂತ ಜಾಸ್ತಿ ನಮ್ಮ ಸೆಕ್ಯೂರಿಟಿ ಮಕ್ಳು ಬಟ್ಟೆ ಕೊಡ್ಸೋದು ಅವೆಲ್ಲ ಮಾಡ್ತಾ ಇದ್ದ. ಖಂಡಿತವಾಗ್ಲೂ ಅವನು ಕೂಡ ಮುಂದಿನ ದಿವಸ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಅವನಿಗೆ ಬೇರೆ ತರ ಆಸೆ ತೋರಿಸೋದು ಅವೆಲ್ಲ ನಮ್ಮ ಹತ್ರ ಇಲ್ಲ. ನಮ್ಮ ತರ ಕಷ್ಟ ಬಿದ್ದು ಮೇಲಕ್ಕೆ ಬರ್ಬೇಕನ್ನೋದು ನನ್ನ ಆಸೆ. ಸೊ ಅವನು ಕೂಡ ಒಂದು ಇದನ್ನೆಲ್ಲ ನೋಡಿ ಸಮಾಜ ಹೇಗಿದೆ ಅಂತ ಕಲೀಲಿ ಅಂತ ನನ್ನ ಆಸೆ ಅಷ್ಟೇ.